Haveri ಜಿಲ್ಲೆಯಾದ್ಯಂತ ನಿರಂತರವಾಗಿ ನಡೆಯುತ್ತಿರುವ ಅಕ್ರಮ ಚಟುವಟಿಕೆಗಳಿಗೆ ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಮತ್ತು ಹಾವೇರಿ ಜಿಲ್ಲಾದ್ಯಂತ ನಡೆಯುತ್ತಿರುವ ಅಕ್ರಮ ಚಟುವಟಿಕೆಗಳ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದ ವತಿಯಿಂದ ನಾವೊಂದು ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ವಿ.
ಬರೋದಿಲ್ಲ, ಬೋರ್ಡ್ ಕವರ್ ಆಗೋದಿಲ್ಲ.
ಇವತ್ತು ಜಿಲ್ಲಾದ್ಯಂತ ವಿಷಯ, ಜಿಲ್ಲಾದ್ಯಂತ ಅಕ್ರಮ ಚಟುವಟಿಕೆಗಳನ್ನು ಏನು ನಡೀತಾ ಇದ್ದಾವು, ಇಸ್ಪೇಟ್ ಇರ್ಬೋದು, ಗ್ಯಾಮ್ಲಿಂಗ್ ಇರ್ಬೋದು, ಮತ್ತೊಂದು ಮತ್ತೊಂದು ಮುಗ್ದೊಂದು ಎಲ್ಲ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವು. ಇವತ್ತು ದಿನನಿತ್ಯ ನೋಡಿದರೆ ದಿನಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿಗಳಲ್ಲಿ, ಮಾಧ್ಯಮದಲ್ಲಿ ಎಲ್ಲಿ ಬೇಕಾದಲ್ಲಿ ಪ್ರಸಾರ.
ಜಿಲ್ಲೆಯ ಎಂಟು ತಾಲೂಕಿನ ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿ ರಾಜಾರೋಷವಾಗಿ ಜೂಜಾಟ, ಅಂದರ್ ಬಾಹರ್, ಯಕ್ಕ ರಾಜ ರಾಣಿ, ಇಸ್ಪಿಟ್ ಆಟಗಳ ಮಿತಿಮೀರಿ ನಡೆಯುತ್ತಿದ್ದು, ಎಲ್ಲೆಂದರಲ್ಲಿ ಅಡ್ಡಗಳು ತಲೆ ಎತ್ತಿವೆ. ಜೂಜು ದಂಧೆಕೋರರ ಬಲೆಗೆ ಬಿದ್ದು ಅಮಾಯಕರು, ರೈತರು, ಕೂಲಿ ಕಾರ್ಮಿಕರು, ಯುವಕರು ಸಂಕಷ್ಟಕ್ಕೆ ಸಿಲುಕಿ ಹಣ ಕಳೆದುಕೊಂಡು ಸಾಲದ ಸುಳಿಗೆ ಸಿಲುಕುತ್ತಿದ್ದಾರೆ. ಇದರಿಂದ ಅನೇಕ ಕುಟುಂಬಗಳು ಬೀದಿಗೆ ಬರುತ್ತಿವೆ. ಇಸ್ಪೀಟ್ ಗ್ಯಾಂಬ್ಲರ್ಗಳು ಜೂಜಾಟಕ್ಕೆ ಬರುವವರ ಬೈಕ್, ಚಿನ್ನದ ಸರ, ಮೊಬೈಲ್, ಇತರ ವಸ್ತುಗಳನ್ನು ಅಡವಿಟ್ಟುಕೊಂಡು ಸಾಲ ಕೊಡುತ್ತಾರೆ. ಹತ್ತು ಸಾವಿರಕ್ಕೆ ಒಂದು ಸಾವಿರ ಬಡ್ಡಿ, ಒಂದು ಲಕ್ಷಕ್ಕೆ ಹತ್ತು ಸಾವಿರ ಬಡ್ಡಿ, ಮೀಟರ್ ಬಡ್ಡಿ ಮಾಡಿಕೊಂಡು ಸಾಲ ಕೊಡ್ತಾರೆ. ಇದರಿಂದ ಸಾಕಷ್ಟು ಕುಟುಂಬಗಳು ಬೀದಿಗೆ ಬರುತ್ತಿವೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ಎಂಟು ತಾಲೂಕುಗಳಲ್ಲಿ, ಪಟ್ಟಣಗಳಲ್ಲಿ, ಹಳ್ಳಿಗಳಲ್ಲಿ ರಾಜಾರೋಷವಾಗಿ ಜೂಜಾಟ, ಅಂದರ್ ಬಾರ್ ಬಾ ಎಕ್ಕ ಇನ್ನೂ ಹಲವಾರು ಇಸ್ಪೇಟ್ ಮತ್ತು ಎಲ್ಲ ಅಕ್ರಮ ಚಟುವಟಿಕೆ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಜೂಜಾಟ ದಂಧೆಕೋರರು ಬಲೆಗೆ ಬಿದ್ದು ಅಮಾಯಕರು, ರೈತರು ಮತ್ತು ಕೂಲಿ ಕಾರ್ಮಿಕರು, ಯುವಕರು ಸಂಕಷ್ಟಕ್ಕೆ ಸಿಲುಕಿ ಹಣವನ್ನು ಕಳೆದುಕೊಂಡು ಸಾಲಕ್ಕೆ ಸಾಲ ಸುಳಿ ಸುಳಿಯುವುದರಿಂದ ಅನೇಕ ಕುಟುಂಬಗಳು ಬೀದಿಗೆ ಬಂದಿರುತ್ತವೆ. ಇಸ್ಪೇಟ್ ಗ್ಯಾಂಬ್ಲರ್ಗಳು ಜೂಜಾಟ ಬರುವ ಬೈಕ್ಗಳನ್ನು, ಚಿನ್ನ ಚಿನ್ನದ ಸರ, ಬೈ ಮೊಬೈಲ್ ಮತ್ತು ಇತರೆ ವಸ್ತುಗಳನ್ನು ಅಡವಿಟ್ಟುಕೊಂಡು ಸಾಲ ಕೊಡುತ್ತಾರೆ. ಸ ಹತ್ತು ಸಾವಿರಕ್ಕೆ ಒಂದು ಸಾವಿರ ಬಡ್ಡಿಯಂತೆ ಮಾಡುತ್ತಾರೆ. ಮೀಟರ್ ಬಡ್ಡಿ ಮಾಡಿ ಮೀಟರ್ ಬಡ್ಡಿ ದಂಧೆ ಮಾಡಿಕೊಂಡು ಸಾಲ ಸಾಲ ಕೊಡುತ್ತಾರೆ. ಇದರಿಂದ ಸಾಕಷ್ಟು ಕುಟುಂಬಗಳು ಬೀದಿಗೆ ಬರುತ್ತವೆ. ಆದ ಕಾರಣ ಮಾನ್ಯ ವರಿಷ್ಠಾಧಿಕಾರಿಗಳು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಇಂದು.
ಅಲ್ಲದೆ ಕೆಲವು ಯುವಕರು, ರೈತರು, ಕೂಲಿ ಕಾರ್ಮಿಕರು ಆತ್ಮಹತ್ಯೆ ಮಾಡಿಕೊಂಡು ಜೀವ ಕಳೆದುಕೊಂಡಂತಹ ಉದಾಹರಣೆಗಳೂ ಸಹ ನಮ್ಮ ಕಣ್ಮುಂದೆ ಇವೆ. ಹಾಗಾಗಿ ಈ ಎಲ್ಲ ಅಕ್ರಮ ಚಟುವಟಿಕೆಗಳಿಗೆ ದಯಾಮಯಿಗಳಾದ ತಾವುಗಳು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ವಿನಂತಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ಅಧ್ಯಕ್ಷರಾದ ಗಿರೀಶ ಬಾರ್ಗಿ, ಹಾವೇರಿ ತಾಲೂಕು ಅಧ್ಯಕ್ಷ ಹಾಲೇಶ್ ಹಾಲನ್ನವರ್, ಬಿಎಚ್ ಬಣಕಾರ್, ಹಸನಸಾಬ ಹತ್ತಿಮತ್ತೂರ, ಕರಿಯಪ್ಪ ಕೊರವರ, ಕೊಟ್ರೇಶ್ ಗುತ್ತೂರ, ಸತ್ಯವತಿ ಗೌಸಪಾಕ್, ಬಾಲೆಬಾಯಿ, ನಿಂಗಪ್ಪ ಅಂಗೂರು, ಬಸಣ್ಣ ಕಳಸಣ್ಣವರ್, ಪರಶುರಾಮು ಕಳಸಣ್ಣವರ್, ಮಂಗಳ ಬಾಣಾಪುರ, ಈರಮ್ಮ ಕಾಡಸಾಲಿ, ಲಕ್ಷ್ಮೀ ರೂಪ, ಇನ್ನು ಹಲವಾರು ಜಿಲ್ಲೆಯ ಕಾರ್ಯಕರ್ತರು ಹಾಜರಿದ್ದರು. Nine live news, Haveri.